ಹಾಯ್ ಸ್ನೇಹಿತರೆ, ಮೂವತ್ತೊಂಬತ್ತನೇ ದಿನದ ಕಗ್ಗವನ್ನು ಕಲಿಯೋಣ. ಯಾವ್ದಿನ ದಿನ ಕಗ್ಗ?
ಯಾವ್ದು ಹೇಳಿಕೊಡ್ಲಿ?
ನಿನ್ನಿಷ್ಟದ್ದು.
ಯಾವುದು ಅಂದ್ರೆ ತನ್ನ ರುಚಿ ರಾಮ ರುಚಿ ಎಂಬ ಕಗ್ಗವನ್ನು ಹೇಳಿಕೊಡ್ಲಾ?
ಹ್ಮ್ ಸರಿ.
ಹ. ತನ್ನ ರುಚಿ
ತನ್ನ ರುಚಿ
ರಾಮ ರುಚಿ
ರಾಮ ರುಚಿ,
ತನ್ನ ಸಂತುಷ್ಟಿ
ತನ್ನ ಸಂತುಷ್ಟಿ
ಪರಿಪೂರ್ಣವಪ್ಪುದು
ಪರಿಪೂರ್ಣವಪ್ಪುದು
ರಾಮ ಸಂತುಷ್ಟಿಯಿಂದೆ
ರಾಮ ಸಂತುಷ್ಟಿಯಿಂದೆ
ಎನ್ನುವ ಸಾಜದ
ಎನ್ನುವ ಸಾಜದ
ದೈವಾತ್ಮ ಭಾವದಲ್ಲಿ
ದೈವಾತ್ಮ ಭಾವದಲ್ಲಿ
ಧನ್ಯಳಾದಳು ಶಬರಿ
ಧನ್ಯಳಾದಳು ಶಬರಿ ಮಂಕುತಿಮ್ಮ.
ಮಂಕುತಿಮ್ಮ. ಇನ್ನೊಂದು ಬಾರಿ.
ಹ.
ತನ್ನ ರುಚಿ ರಾಮ ರುಚಿ ತನ್ನ ಸಂತುಷ್ಟಿ
ತನ್ನ ರುಚಿ ರಾಮ ರುಚಿ ತನ್ನ ಸಂತುಷ್ಟಿ
ಪರಿಪೂರ್ಣವಪ್ಪುದು ರಾಮ ಸಂತುಷ್ಟಿಯಿಂದೆ
ಪರಿಪೂರ್ಣವಪ್ಪುದು ರಾಮ ಸಂತುಷ್ಟಿಯಿಂದೆ
ಎನ್ನುವ ಸಾಜದ ದೈವಾತ್ಮ ಭಾವದಲ್ಲಿ
ಎನ್ನುವ ಸಾಜದ ದೈವಾತ್ಮ ಭಾವದಲ್ಲಿ
ಧನ್ಯಳಾದಳು ಶಬರಿ ಮಂಕುತಿಮ್ಮ.
ಧನ್ಯಳಾದಳು ಶಬರಿ ಮಂಕುತಿಮ್ಮ.
ಈಗ ರಾಗದಲ್ಲಿ ಹೇಳೋಣ.
ಹ.
ತನ್ನ ರುಚಿ ರಾಮ ರುಚಿ ತನ್ನ ಸಂತುಷ್ಟಿ ಪರಿ
ತನ್ನ ರುಚಿ ರಾಮ ರುಚಿ ತನ್ನ ಸಂತುಷ್ಟಿ ಪರಿ
ಪೂರ್ಣವಪ್ಪುದು ರಾಮ ಸಂತುಷ್ಟಿಯಿಂದೆ
ಪೂರ್ಣವಪ್ಪುದು ರಾಮ ಸಂತುಷ್ಟಿಯಿಂದೆ
ಎನ್ನುವ ಸಾಜದ ದೈವಾತ್ಮ ಭಾವದಲ್ಲಿ
ಎನ್ನುವ ಸಾಜದ ದೈವಾತ್ಮ ಭಾವದಲ್ಲಿ
ಧನ್ಯಳಾದಳು ಶಬರಿ ಮಂಕುತಿಮ್ಮ ಮಂಕುತಿಮ್ಮ.
ಧನ್ಯಳಾದಳು ಶಬರಿ ಮಂಕುತಿಮ್ಮ ಮಂಕುತಿಮ್ಮ.
ಈಗ ಇಬ್ರು ಒಟ್ಟಿಗೆ ಹೇಳೋಣ.
ಸರಿ.
ಹ್ಮ್.
ತನ್ನ
ನನ್ನ ರುಚಿ ರಾಮ ರುಚಿ ತನ್ನ
ಸಂತುಷ್ಟಿ ಪರಿ
ಪೂರ್ಣವಪ್ಪುದು ರಾಮ ಸಂತುಷ್ಟಿಯಿಂದೆ ಎನ್ನುವ ಸಾಜದ ದೈವಾತ್ಮ ಭಾವದಲ್ಲಿ ಧನ್ಯಳಾದಳು ಶಬರಿ ಮಂಕುತಿಮ್ಮ ಮಂಕುತಿಮ್ಮ.
ಧನ್ಯವಾದಗಳು.
ವಂದನೆಗಳು.
ಸಬ್ಸ್ಕ್ರೈಬ್ ಆಗದೇ ಇದ್ರೆ ಸಬ್ಸ್ಕ್ರೈಬ್ ಆಗಿ,
ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೇ ಇದ್ರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.